ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಚಂದಾಪುರಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಚಂದಾಪುರ ಪುರಸಭೆ ಅಧಿಕಾರಿಗಳು, ಪೌರ ಕಾರ್ಮಿಕರು ಮತ್ತು ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಚಂದಾಪುರ ಪುರಸಭೆ ವ್ಯಾಪ್ತಿಯ ಪ್ರಮುಖ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಲಕ್ಷ್ಮಣ್ ರೆಡ್ಡಿ, ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಪುರಸಭೆ ಸದಸ್ಯರು, ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ಆರ್ಒ ಸುಧಾಕರ್, ಇಂಜಿನಿಯರ್ ಆದರ್ಶ್, ಭಾಗ್ಯ, ಪ್ರವೀಣ್, ವಿಶ್ವನಾಥ್, ವೇಣು ಮತ್ತು ಪೌರ ಕಾರ್ಮಿಕರು, ನೀರಿನ ಸರಬರಾಜು ಸಹಾಯಕರು, ಅಂಗನವಾಡಿ ಕಾರ್ಯಕರ್ತೆಯರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತ ಹೇಳ್ತಾ ರಥಯಾತ್ರೆ ಸಾಗ್ತಾ ಇದೆ.
ಆಶೀರ್ವಾದ ಕೊಡ್ಲಿ.
ಸರ್ಕಾರದ ನಿರ್ದೇಶನದಂತೆ ಡಾಕ್ಟರ್ BR Baba Ambedkar ಸಾಹೇಬರ ಸಂವಿಧಾನದ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ನಗರದಲ್ಲಿ ಇವತ್ತು ಈ ಜಾಥಾ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಉತ್ತಮವಾದ ಬೆಂಬಲ ಬಂದಿದೆ. ಅದೇ ರೀತಿ ಎಲ್ಲ ಸಂಘ, ದಲಿತ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಮತ್ತು ಎಲ್ಲ ನಮ್ಮ ಸಮಸ್ತ ಪೌರ ಕಾರ್ಮಿಕ ಬಂಧುಗಳು, ಕಚೇರಿ ಸಿಬ್ಬಂದಿಗಳು ಇವತ್ತು ಈ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಈ ಪುರಸಭಾ ವ್ಯಾಪ್ತಿಯ ಚಂದಾಪುರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಾರ್ವಜನಿಕರು ಸಹ ಇವತ್ತು ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಇವತ್ತು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಸಂವಿಧಾನ ಕರ್ತೃ ಡಾಕ್ಟರ್ BR Ambedkar ಸಂವಿಧಾನ ನಿರ್ವಹಿಸಿರುವ ಬಗ್ಗೆ ಇದು ಒಂದು ವಿಚಾರಗಳನ್ನು ತಿಳಿಸೋದಕ್ಕೆ ಇವತ್ತು ಸರ್ಕಾರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದು ತುಂಬಾ ಯಶಸ್ವಿಯಾಗಿ ಇಲ್ಲಿ ಚಂದಾಪುರದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ. ಎಲ್ಲರಿಗೂ ನಮ್ಮ ಪತ್ರಕರ್ತ ಮಿತ್ರರುಗಳು, ಛಾಯಾಚಿತ್ರ ಬಂಧುಗಳಿಗೂ ಹಾಗೂ ಸಮಸ್ತ ಜನತೆಗೂ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜಾಗೃತಿ ಜಾಥಕ್ಕೆ ನಮ್ಮ ಪುರಸಭಾ ಸದಸ್ಯರು ಬೆಳಿಗ್ಗೆ 10ರಿಂದ ಈ ತನಕನೂ ಸಹ ನಮ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅವರಿಗೆ ನಾನು ಸ್ಪೆಷಲ್ thanks ಅನ್ನು ಈ ಮೂಲಕ ಹೇಳ್ತಾ ಇದ್ದೀನಿ.
ಈ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್, ಆನೇಕಲ್ ತಾಲೂಕ್ ಪಂಚಾಯತ್ ವತಿಯಿಂದ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಉದ್ದೇಶ ಏನಪ್ಪ ಅಂತಂದರೆ, ಸಮಾಜದಲ್ಲಿ ಸಮಾನತೆ, ಸಾಮರಸ್ಯದಿಂದ ಜೀವನ ಮಾಡಬೇಕು, ಎಲ್ಲ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸಬೇಕು, ಭಾರತದಲ್ಲಿ ನಾವು ಯಾವ ರೀತಿ ಜೀವನ ಮಾಡಬೇಕು ಅಂತ ಅದರದೇ ಆದಂಥ ಕಾನೂನಿದೆ. ಆ ಕಾನೂನಿನ ಚಿಕ್ಕ ಚೌಕಟ್ಟಿನಲ್ಲಿ ಜೀವನ ಮಾಡೋದಕ್ಕೆ ಜನಗಳಿಗೆ ಕೆಲವು ಅರಿವನ್ನು ಮೂಡಿಸಬೇಕಾಗಿದೆ. ಈ ಅರಿವನ್ನು ಮೂಡಿಸುವ ಸಂದರ್ಭ ಸರ್ಕಾರ ಮಹಾ ಒಳ್ಳೆಯ ಕೆಲಸವನ್ನ ಕೈಗೊಂಡಿದ್ದು, ಅದರ ನಿಮಿತ್ತ ನಾವು ಇವತ್ತು ಚಂದಾಪುರಕ್ಕೆ ಬಂದಾಗ ಚಂದಾಪುರ ಪೌರಾಯುಕ್ತರು ಮತ್ತು ಕಮಿಷನರ್ ಅವರು, ತುಂಬ ಪುರಸಭಾ ಸದಸ್ಯರುಗಳು, ಎಲ್ಲ ಮುಖ್ಯ ನಾಯಕರುಗಳು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು, ಪತ್ರಕರ್ತರು ಹಾಗೆ ಪೌರ ಕಾರ್ಮಿಕರು ಉತ್ತಮವಾದ ಬೆಂಬಲವನ್ನು ಸೂಚಿಸಿದ್ದಾರೆ. ಯಥೇಚ್ಛವಾಗಿ ಸಾರ್ವಜನಿಕರು ಕಲಾ ಸಾಂಸ್ಕೃತಿಕ ಕಲಾಕೃತಿಗಳಿಂದ, ತಂಡಗಳಿಂದ ಉತ್ತಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದರಿಂದ ಇನ್ನೂ ನಮ್ಮ ಸಂವಿಧಾನಕ್ಕೆ ಹೆಚ್ಚಿನ ಬೆಂಬಲ ದೊರೆತಿದೆ, ಹೆಚ್ಚಿನ ಅರಿವು ಮೂಡಿಸಿದೆ ಅಂತಕ್ಕಂಥ ಅರಿವು ನಮಗೆ ಆಗಿದೆ. ಇನ್ನೂ ಹೆಚ್ಚಿನ ಉತ್ತಮ ರೀತಿಯಲ್ಲಿ ಜನ ಸ್ಪಂದಿಸಬೇಕಾಗಿದೆ. ಎಲ್ಲ ನಿಟ್ಟಿನಲ್ಲಿ ನಾವು ಚಂದಾಪುರ ಜನತೆಗೆ ಮತ್ತು ಸಾರ್ವಜನಿಕರಿಗೆ ಹಾಗೂ ವಿಶೇಷವಾಗಿ ಪತ್ರಕರ್ತರಿಗೆ ಮತ್ತು ಪ್ರೆಸ್ ಮೀಡಿಯಾದವ್ರಿಗೂ ಸ್ವಲ್ಪ ಸಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಯಶಸ್ವಿ ಕಾರ್ಯಕ್ರಮಕ್ಕೆ ತಾವು ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅದೇ ರೀತಿ.